Hi, hello, welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಯೋಪ್ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಾನು ಈಸಿಯಾಗಿ ಯಾವ ಥರ ಹೇರ್ ಸ್ಟೈಲ್ ಮಾಡ್ಕೊತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಸೊ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೋಡಿ, ಈಗ ಫಸ್ಟ್ನೇದು ನಾನು ಹೇರ್ ಸ್ಟೈಲ್ ಯಾವ ಥರ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಈ ಥರ ಎಲ್ಲ ಕೂಮ್ ಮಾಡ್ಕೊಬೇಕು ಫಸ್ಟು.
ಈ ಶಿಲ್ಪನ ಮುಂದೂಡಲಾಗಿದೆ. ನಾನು ಮತ್ತು ಮಧು ಇನ್ನಷ್ಟು ಪುರಾವೆಗಳನ್ನ ಹುಡುಕಿ ತರ್ತೀವಿ. ಆದ್ರೆ ನನ್ನ ಕುರಿಗಳ ಗತಿ ಏನು? ನೀನಿನ್ಮೇಲೆ ಹುಷಾರಾಗಿರು. ಆದ್ರೆ ಏನು ಕಷ್ಟ ಆಗಲ್ಲ. ಏನಾಯ್ತು? ನಾನು ಮತ್ತೆ ಮಧು ಕಳ್ಳನ್ನ ಅಟ್ಟಿಸ್ಕೊಂಡ್ಬಂದ್ವಿ. ಕಳ್ಳನ? ಎಲ್ಲಿ? ಅಲ್ಲಿ. ಅವನು ನಮ್ಮ ಊಟ ಕದ್ದ. ಅವನ ಹಿಂದೆ ಓಡಿ ಓಡಿ ಈಗ ನಮ್ಗೆ ತುಂಬಾನೇ ಹಸುವಾಗ್ತಿದೆ.
ಸೊ ಇದು ಫಸ್ಟ್ನೇ ಹೇರ್ ಸ್ಟೈಲು. ಈಸಿಯಾಗಿ ಮಾಡ್ಕೋಬೋದು ನಾವು.
ಮತ್ತೆ ಇದು ಎಂತಹ ವಿಚಿತ್ರವಾಗಿದೆ.
ತುಂಬ ಚೆನ್ನಾಗೂ ಕಾಣಿಸುತ್ತೆ ಮತ್ತು ರೀಲ್ಸ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಕ್ಲಿಪ್ಸ್ ಹಾಕೋದ್ರಿಂದ.
ನಾವು ಎಲ್ಲದನ್ನೂ ಹುಡುಕುತ್ತಿದ್ದೇವೆ. ಮತ್ತೆ ಲಡ್ಡು.
ಈಗ ಸೆಕೆಂಡ್ನೇ ಹೇರ್ ಸ್ಟೈಲ್ ಯಾವ ಥರ ಮಾಡ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ.
ಪೂಜಾರಿ ಇಂಥವು ಸೂರ್ಯದೇವ ನಮ್ಮ ಮೇಲೆ ಕರುಣೆ ತೋರಿಸ್ಬೇಕು ಪ್ರಭಾ. ಸೂರ್ಯದೇವ ನಮ್ಮ ಮೇಲೆ ಕೋಪ ಮಾಡ್ತಾರಲ್ವಾ ಕೃಷ್ಣ? ನಾವು ಹೋಗ್ತಿರೋದು ಅವರ ಪೂಜೆ ಮಾಡೋಕೆ ಮಧು. ಅವನಿಗೆ ಖುಷಿ ಆಗುತ್ತೆ. ಒಂದು ನಿಮಿಷ, ನೀವು ಬ್ರಾಹ್ಮಣರ ಮಕ್ಕಳ? ಹೌದು. ನಿಮ್ಮ ಹೆಸರು ಮತ್ತೆ ಎಲ್ಲಿಂದ ಬರ್ತಿದ್ದೀರಾ ಹೇಳ್ತೀರಾ? ನಾನು ವಿಶ್ವಶರ್ಮ, ಮಧುರೆಯಿಂದ. ನಾವು ಗರ್ಗಾಚಾರ್ಯರ ಶಿಷ್ಯಂದಿರು. ಇದೆಂತಹ ಅದ್ಭುತ! ನಾವು ನಿಮ್ಮಂತ ತಿಳಿದಿರುವ ಬ್ರಾಹ್ಮಣರನ್ನೇ ಪೂಜೆ ಮಾಡುವ ಸಲುವಾಗಿ ಹುಡುಕ್ತಾ ಇದ್ವಿ. ನಿಮ್ಗೆ ಸಹಾಯ ಮಾಡ್ಬೋದಿತ್ತು, ಆದ್ರೆ ಮಕ್ಕಳಿಗೆ ಮಾತ್ರ ನಾವು ಪೂಜೆ ಮಾಡೋದು. ಈ ಪೂಜೆ ನಮಗಾಗಿ ಅಲ್ಲ, ಅದು ನಮ್ಮ ಕುಟುಂಬದ ಚಿಕ್ಕ ಹುಡುಗಿಯರಿಗೆ. ಹುಡುಗಿಯರು? ಓ ಇಲ್ಲ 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 ಇಲ್ಲ, ನಾವು ಹುಡುಗಿಯರ ಜೊತೆ ವ್ಯವಹಾರ ಮಾಡೋದಿಲ್ಲ. ಏನಂತೀಯ ಗೀತಾ ಕೃಷ್ಣ? ಖಂಡಿತ ಇಲ್ಲ, ನಾವು ದೇವಿ ಅಥವಾ ದೇವತೆ ಪೂಜೆ ಮಾಡಲ್ಲ, ಕೇವಲ ಸೂರ್ಯ. ಆದ್ರೆ ನೀವು ಪೂಜೆ ಮಾಡ್ಬೇಕಾಗಿರೋದು ಕಡಲನ್ನೇ.
ನೋಡಿ, ಇದು ನಂದು ಸೆಕೆಂಡ್ನೇ ಹೇರ್ ಸ್ಟೈಲು.
ನಾವು ಸೂರ್ಯ ಪೂಜೆನೇ ಮಾಡ್ಬೇಕಾಗಿರೋದು.
ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಬೇಗ ಹಾಕ್ಕೋಬೋದು ಇದನ್ನು.
ಆದ್ರೆ ಅದು ಬೇರೆ ತರಾನೇ ಇರುತ್ತೆ ಅಲ್ವಾ? ಬೇರೆ ತರ? ಹೌದು, ಬೇರೆ ತರನೇ ಇರುತ್ತೆ. ಹಾ, ಅದು ಹೌದು. ನೀವು ಒಪ್ಪೋದಾದ್ರೆ ನಿಮ್ ಬೇಡಿಕೆ ಈಡೇರಿಸ್ತೀವಿ. ನೀವು
ಸೊ ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ಯಾವ ಥರ ಇರುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸೈಡ್ ಕ್ರಾಫ್ಟ್ ತೆಕ್ಕೋಬೇಕು. ತೆಕ್ಕೊಂಡಾದಮೇಲೆ ಈ ಥರ ಬಾಚಂಗಿಲಿ ಏರ್ಸ್ ತೆಕ್ಕೊಬೇಕು. ಸ್ವಲ್ಪ ಸ್ವಲ್ಪ ತೆಕ್ಕೋಬೇಕಷ್ಟೇ.
आराम से सो जाऊंगी। इस वक्त कौन आ गया? हेलो मैम, मेरा नाम सुकाहारा है। मैं ब्यूटी और हेल्थ कंसल्टेंट हूँ। मैं आपसे सिर्फ 2 मिनट चाहूंगी। <laughs>
ನಂದು ಆ್ಯಕ್ಚುಲಿ ಸ್ಟ್ರೈಟ್ ಹೇರು, ನಂದು ಹೇರ್ಸು ಏನಾಗಲ್ಲ, ಯಾವ ಥರ ಜಡೆ ಹಾಕ್ಕೊಂಡ್ರು ಸ್ಟ್ರೈಟೇ ಇರುತ್ತೆ ನಂದು.
मैं सोती हूँ, बहुत सोती हूँ और सोती ही रहती हूँ। आप जाओ।
ಸೊ ಈ ಕಡೆನೂ ಅಷ್ಟೇ.
अरे मुझे तो बाथरूम जाना था। बाथरूम वाला सेल्समैन से बचने के लिए गेट पर नोट भी लगा देती हूँ। और तो और मैंने तो फोन की तार भी निकाल दी है ताकि कोई फोन ही ना आए। शिनचैन गहरी नींद में सोता है। अब तो मैं बड़े आराम से सो सकती हूँ। अरे अगर मैं ज्यादा ध्यान दूंगी तो मक्खी मुझे ज्यादा परेशान करेंगी। बहुत हो गया, जाओ यहाँ से, जाओ। अच्छा, तो वहां जाकर बैठ गई है। मैं ऐसा करती हूँ, दरवाजा खोल देती हूँ ताकि ये अपने आप बाहर चली जाए।
ಸಾರಿ ನೋಡಿ, ಇದು ಇನ್ನೊಂದು ಹೇರ್ ಸ್ಟೈಲು. ಈಸಿಯಾಗಿ ಒಂದು 5 ಮಿನಿಟ್ಸ್ಗೆಲ್ಲ ಹಾಕ್ಕೋಬೋದು. 5 ಮಿನಿಟ್ಸು ಬೇಕಾಗಲ್ಲ, ಒಂದು 2 ಮಿನಿಟ್ಸ್ ಸಾಕಾಗುತ್ತೆ ಇದನ್ನು ಹಾಕ್ಕೊಳಕ್ಕೆ. ಈಗ ನೆಕ್ಸ್ಟ್ ಹೇರ್ ಸ್ಟೈಲ ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ.
आज होगी रेस्टोरेंट में पार्टी। नहीं, हम यहाँ खाने में वेजिटेबल्स खाएंगे। थोड़े से पैसे यूज कर लेती हूँ जो मैं काफी समय से सेव कर रही थी। चलो जमकर खाते हैं। मैंने ब्रेकफास्ट भी नहीं किया।
ಇದು ಸಿಂಪಲ್ ಆಗಿ ಹಾಕ್ಕೊಳೋದು ಹೇರ್ ಸ್ಟೈಲ್. ಇದನ್ನು ಕೂಡ ನೀಟಾಗಿ ಬಂದಿದೆ.
आपका स्वागत है मैम। तो बताइए आपको कितने लोगों के लिए टेबल चाहिए? जी
ಇದನ್ನು 1 ಮಿನಿಟಲ್ಲೇ ಹಾಕ್ಕೋಬೋದು, ಏನು ಜಾಸ್ತಿ ಸಾಕಾಗಲ್ಲ. ಅಂದರೆ ಶಾರ್ಟ್ ಹೇರ್ ಇರೋರಿಗೆ ಬೇಗ ಹಾಕ್ಕೋಬೋದು ಇದನ್ನು. ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ನಿಮಗೆ ತೋರಿಸ್ತೀನಿ. ಇದು ಈಸಿಯಾಗಿ ಎಲ್ಲರೂ ಹಾಕ್ಕೊತಾರೆ, ಬಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮೇಲಕ್ಕೆ ಹಾಕ್ಕೊಬೇಕು ಜುಟ್ಟು ಹಾಕ್ಕೊಬೇಕಂದ್ರೆ. ಮತ್ತು ಟೈಟ್ ಇರೋದು ರಿಬ್ಬನ್ ತೊಗೊಬೇಕು, ಆವಾಗಲೇ ನೀಟಾಗಿ ಕುತ್ಕೊಳೋದು.
RCB versus KKR match ಇದೆ. ನಾವು ಇದು RCB full ಫಾರ್ಮ್ನಲ್ಲಿದೆ. ಆ್ಯಂಡ್ ಇವತ್ತು ಎಲ್ಲರೂ ಪ್ಲೇಯರ್ಸು ವೈಟ್ ಜರ್ಸಿ ವಿರಾಟ್ ಕೊಹ್ಲಿಗೆ ಟ್ರಿಬ್ಯೂಟ್ ಮಾಡೋಕ್ಕೆ ಹಾಕೊಂಡಿದ್ದಾರೆ.
ನೋಡಿ, ಈ ಥರ ಟೈಟಾಗಿ ಕುತ್ಕೋಬೇಕದು. ಸೊ ನಮಗೆ ಮುಂದೆ ಬೇಕು ಅಂದರೆ ಈ ಥರ ಬಿಟ್ಕೋಬೋದು. ಫುಲ್ಲು ಸೆಕೆ ಆಗ್ತಿದೆ ನೋಡಿ. ಈ ಥರ ನಮಗೆ ಬೇಕು ಅಂದರೆ ಫುಲ್ಲು ಮುಂದೆ ಹಿಂಗೆ ಏರ್ಸ್ ಬಿಟ್ಕೋಬೋದು, ಅವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ಯಾವ ಥರ ಹಾಕ್ಕೊತೀನಿ ಅಂತ ನಿಮಗೆ ತೋರಿಸ್ತೀನಿ.
ಅಮ್ಮ ಅಮ್ಮ ಅಮ್ಮ, ಸೌಂಡ್ ಕೊಡೋದು ಯಾವ್ದಮ್ಮ?
ಪ್ಲಸ್.
ಪ್ಲಸ್ ಯಾವುದು ತೋರ್ಸಮ್ಮ, ಕೈಯಲ್ಲಿ ತೋರ್ಸು.
ಸೊ ನೋಡಿ, ಈ ಥರನೂ ಹೇರ್ ಸ್ಟೈಲ್ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಇದು ಹೇರ್ ಸ್ಟೈಲ್ ಅಂದ್ರೂ ನಂಗೆ ತುಂಬ ಇಷ್ಟ. ನಾನು ಎಷ್ಟೊಂದು ರೀಲ್ಸ್ ಮಾಡ್ಬೇಕಾದ್ರೆ ನಾನು ಹಾಕ್ಕೊಂಡಿದ್ದೀನಿ ಇದನ್ನು, ಚೆನ್ನಾಗಿ ಅನ್ನಿಸ್ತಿರುತ್ತೆ. ಸೊ ಬನ್ನಿ ಇವಾಗ ನೆಕ್ಸ್ಟ್ ಹೇರ್ ಸ್ಟೈಲ್ ತೋರಿಸ್ತೀನಿ ನಿಮಗೆ. ಸೊ ಇದನ್ನು ಅಷ್ಟೇ, ಈ ಕಡೆಯಿಂದ ಕೂದಲೆಲ್ಲ ಕೂಮ್ ಮಾಡ್ಕೊಬೇಕು ನೀಟಾಗಿ.
ಕೆಳಗಡೆ ಎಲ್ಲ ನೀಟಾಗಿ ನಿಮಗೆ ಬಾಚ್ಕೋಬೇಕು. ಇದು ನೋಡಿ, ನಿಮಗೆ ಬೇಕು ಅಂದರೆ ಈ ಥರ ಬಿಟ್ಕೋಬೋದು, ಈ ಥರ ರಿಂಕಲ್ಸ್ ಮಾಡಿ ಬಿಟ್ಕೋಬೋದು ಇಲ್ಲೇ ಈ ಥರ. ಸೊ ಇದು ನೋಡಿ, ನಾನು ಇಲ್ಲಿಗೆ ರಿಬ್ಬನ್ ಹಾಕ್ಕೊತಾ ಇದ್ದೀನಿ. ರಿಬ್ಬನ್ ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ಒಂದು ಹೋಲ್ ಮಾಡಿ ನಿಮಗೆ ಇದನ್ನು ಇದ್ರೊಳಗಡೆ ಹಾಕಬೇಕು. ನೋಡ್ತಾ ಇದ್ದೀರಾ ಈಗ ಯಾವ ಥರ ಇದೆ ಹೇರ್ ಸ್ಟೈಲ್ ಇದು. ಈ ಥರನೂ ಸ್ಟೈಲ್ ಮಾಡ್ಕೋಬೋದು. ನೋಡಿ, ಇದನ್ನು ತೊಗೊಂಡಿದ್ದೀನಿ ನಾನು. ಸರಿಯಾಗಿ ಕುಂತಿದೆಯಲ್ಲ ಗೊತ್ತಿಲ್ಲ ನನಗೆ. ನೋಡಿ, ಸೊ ನೋಡಿ, ನಾನು ಎಷ್ಟೊಂದು ಹೇರ್ ಸ್ಟೈಲ್ ತೋರಿಸಿದ್ರು ನಂದು ಹೇರ್ಸ್ ಏನಾಗಿಲ್ಲ, ನೈಸ್ಗೆ ಇದೆ. ನೋಡಿ, ಸ್ಟ್ರೈಟ್ನಿಂಗ್ ಮಾಡಿದ್ದೀನೇನೋ ಇವಾಗ ಅನ್ನೋ ಥರ ಇದೆ ನಂದು ಹೇರ್ಸು. ಸೊ ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ತೋರಿಸ್ತೀನಿ ಬನ್ನಿ. ಈ ಥರ ಎರಡು ಪಾರ್ಟ್ ಮಾಡ್ಕೋಬೇಕು.
ಸಿ ನೋಡಿ ಯಾವ ಥರ ಇದೆ ಅಂತ ಹೇರ್ ಸ್ಟೈಲು. ಇಲ್ಲಿ ಮುಂದೆ ಬೇಕು ಅಂದರೆ ನೀವು ಹೇರ್ಸ್ನ ಈ ಥರ ಬಿಟ್ಕೋಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಈ ಫುಲ್ ವ್ಲಾಗಲ್ಲೇ ನಿಮಗೆ ಯಾವ ಹೇರ್ ಸ್ಟೈಲ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much. Bye.